ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನೀವು ನೋಡುತ್ತಿರುವುದು ಶುಂಠಿ ಬೆಳೆಯ ಸಾಲಿನಲ್ಲಿ ಬೇಸಾಯ ಮಾಡುತ್ತಿರುವುದು. ನಮ್ಮಲ್ಲಿ ಮಿಷಿನ್ ಖರೀದಿ ಮಾಡಿದ ಕಡೂರಿನವರಾದ ಶಂಕರ್ ನಾಯಕ್ರವರು ಕಳುಹಿಸಿರುವ ವಿಡಿಯೋ ಇದು. ನಿಮ್ಮ ಸಹಕಾರಕ್ಕೆ ನಮ್ಮ ಕಡೆಯಿಂದ ಅಭಿನಂದನೆಗಳು ಸರ್. ಶುಂಠಿ ಅಲ್ಲದೆ ಅರಿಶಿನ, ಮೆಣಸಿನಕಾಯಿ, ಟೊಮೊಟೊ ಬೆಳೆಗಳ ಸಾಲಿನಲ್ಲೂ ಸಹ ಉಪಯೋಗಿಸಬಹುದಾಗಿದೆ. ಒಂದು ಅಡಿ ಸಾಲಿನ ಎಲ್ಲಾ ಬೆಳೆಗಳ ಮಧ್ಯೆ ಮಣ್ಣನ್ನು ಸಡಿಲಿಸಲು ರೈತರಿಗೆ ಈ ಯಂತ್ರ ಬಹಳ ಉಪಯೋಗವಾಗುತ್ತದೆ. Seven H P chain cultivator ಯಂತ್ರದಲ್ಲಿ ಫ್ಲಿಪ್ಫ್ಲೋ ಅಟ್ಯಾಚ್ಮೆಂಟ್ ಹೊಂದಿದ್ದು ಗಟ್ಟಿಯಾದ ಮಣ್ಣನ್ನು ಸಹ ಒಡೆಯಬಹುದು ಹಾಗೂ ನಾಟಿ ಮಾಡಲು ಭೂಮಿಯನ್ನು ಸಿದ್ಧಪಡಿಸಲೂಬಹುದು. ಈ ಯಂತ್ರದಲ್ಲಿ ನೆಲಸಮಗೊಳಿಸುವ ಜೋಡಣೆಯೊಂದಿದ್ದು ಉಳುಮೆ ಮಾಡಿದ ನಂತರ ಮಣ್ಣಿನ ಮೇಲ್ಮೈಯನ್ನು ಬಿತ್ತನೆಗಾಗಿ ಸಮತಟ್ಟು ಮಾಡಬಹುದಾಗಿದೆ. ಬೆಳೆಗಳಿಗೆ ಹಾನಿಯಾಗದಂತೆ ಸುತ್ತಮುತ್ತಲಿನ ಕಳೆಗಳನ್ನು ಬೇರು ಸಹಿತ ಕಿತ್ತು ಹಾಕುತ್ತದೆ. ಈ ಯಂತ್ರದಲ್ಲಿ ಡಿಚ್ಚರ್ ಜೋಡಣೆ ಇದ್ದು ಬೆಳೆಗಳ ಮಧ್ಯೆ ಕಂದಕಗಳನ್ನು ಸಹ ರಚಿಸಿಕೊಳ್ಳಬಹುದಾಗಿದೆ. Seven H P chain cultivator ಯಂತ್ರ ರೈತರಿಗೆ ಬಹು ಉಪಯೋಗಿ ಯಂತ್ರವಾಗಿದೆ. ಕೃಷಿ ವೆಚ್ಚವನ್ನು ಕಡಿಮೆಗೊಳಿಸಿ ರೈತರ ಸಮಯ ಮತ್ತು ಶ್ರಮವನ್ನು ಉಳಿಸುತ್ತದೆ ಹಾಗೂ ಯಾವುದೇ ವೈಬ್ರೇಟ್ ಆಗೋದಿಲ್ಲ, ಆರಾಮವಾಗಿ ಉಪಯೋಗಿಸಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕೃಷಿಬಂಧು, ಏರವಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ತಿರ, ಬೆಂಗಳೂರು. ಧನ್ಯವಾದಗಳು.